ಸಮುದ್ರಕ್ಕೆ ಮೀನುಗಾರಿಕೆಗೆ ತೆರಳುವಂತಹ ಮೀನುಗಾರರಿಗೆ ಹವಾಮಾನ ಮುನ್ಸೂಚನೆ ಸೇರಿದಂತೆ ವಿವಿಧ ಮಾಹಿತಿಯನ್ನು ನೀಡಲು ಬಳಸುವಂತಹ ಉಪಗ್ರಹ ಆಧಾರಿತ ದ್ವಿಮಾರ್ಗ ಸಂವಹನ ಯಂತ್ರಗಳನ್ನು ನಾಡದೋಣಿಗಳಿಗೂ ಅಳವಡಿಸುವ ಕಾರ್ಯ ನಡೀತಾ ಇದೆ. ನಾಡದೋಣಿಗಳು ಮೀನುಗಾರಿಕೆಗೆ ತೆರಳುವ ಸಂದರ್ಭ ಇತ್ತೀಚೆಗೆ ಅನೇಕ ಅಪಾಯ ದುರಂತಗಳು ಸಂಭವಿಸ್ತಾ ಇದೆ. ಇದರ ಸಾಧ್ಯತೆಯನ್ನು ತಪ್ಪಿಸಲು ನಾಡದೋಣಿಗಳಿಗೂ ಈ ಉಪಕರಣವನ್ನ ಅಳವಡಿಸಲಾಗ್ತಾ ಇದೆ. ಭಾರತ ಸರ್ಕಾರದ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯ ಅಡಿಯಲ್ಲಿ ಈ ಸಂವಹನ ಯಂತ್ರವನ್ನ ಉಡುಪಿ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ನಾಡದೋಣಿಗಳಿಗೆ ಅಳವಡಿಸುವ ಕಾರ್ಯ ನಡೀತಾ ಇದೆ. ಈಗಾಗಲೇ ಸಾವಿರದ ಐನೂರಕ್ಕೂ ಹೆಚ್ಚು ಯಾಂತ್ರೀಕೃತ ದೋಣಿಗಳಿಗೆ ಟ್ರಾನ್ಸ್ಪಾಂಡರ್ ಅಳವಡಿಸಲಾಗಿದೆ. ಅಪಾಯ ಎದುರಾದರೆ ಕೂಡಲೇ ಸಂದೇಶವನ್ನ ಕಳುಹಿಸಲು ಈ ಉಪಕರಣ ಬಳಕೆಯಾಗ್ತದೆ. ಇದರಲ್ಲಿರುವ ಪಾನಿಕ್ ಬಟನ್ ಒತ್ತಿದ್ರೆ ಕೂಡಲೇ ಕಂಟ್ರೋಲ್ ರೂಮ್ಗೆ ಮಾಹಿತಿ ರವಾನೆಯಾಗ್ತದೆ. ಟ್ರಾನ್ಸ್ಪಾಂಡರ್ ಅಳವಡಿಸಿದ ಬಳಿಕ ಮೊಬೈಲ್ನಲ್ಲಿ ನಭಮಿತ್ರ ಆಪ್ ಡೌನ್ಲೋಡ್ ಮಾಡಿಕೊಂಡು ಎಲ್ಲಾ ಮಾಹಿತಿಯನ್ನ ತಿಳಿದುಕೊಳ್ಳಬಹುದು. ಮೀನಿನ ಲಭ್ಯತೆ, ಹವಾಮಾನ ಮುನ್ಸೂಚನೆ ಮಾತ್ರವಲ್ಲದೆ ತಾವು ಹಿಡಿದಿರುವ ಮೀನುಗಳ ಮಾಹಿತಿಯನ್ನ ಮೀನುಗಾರರು ಸಮುದ್ರದಲ್ಲೇ ಹಂಚಿಕೊಳ್ಳುವ ಮೂಲಕ ಮೀನಿಗೆ ಮಾರುಕಟ್ಟೆಯನ್ನ ಒದಗಿಸಬಹುದಾಗಿದೆ. ಟ್ರಾನ್ಸ್ಪಾಂಡರ್ನಲ್ಲಿ ಬಳಸುವ ಬ್ಯಾಟರಿಯನ್ನ ಚಾರ್ಜ್ ಮಾಡಬಹುದಾಗಿದ್ದು, ಒಮ್ಮೆ ಚಾರ್ಜ್ ಮಾಡಿದರೆ ಒಂದು ವಾರದವರೆಗೆ ಅದು ಕಾರ್ಯವನ್ನ ನಿರ್ವಹಿಸುತ್ತದೆ.